ಹಲೋ, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಷಯ ಏನಂತಂದ್ರೆ ಜಸ್ಟಿಸ್ ಫಾರ್ ಸೌಜನ್ಯ. ಸಮೀರ್ದು ಇನ್ನೊಂದು ವಿಡಿಯೋ ಬಂದಿದೆ, ದಯವಿಟ್ಟು ಅದನ್ನ ನೋಡಿ, ತುಂಬಾ ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನಂತಂದ್ರೆ ಧರ್ಮಸ್ಥಳದ ಬಗ್ಗೆ, ಧರ್ಮಸ್ಥಳದ ಒಂದು ಸೌಜನ್ಯ ಬಗ್ಗೆ ಒಂದು ಚಿಕ್ಕದಾಗಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು. ಏನು ಅಂತಂತಂದ್ರೆ, ಧರ್ಮಸ್ಥಳದಲ್ಲಿ 20 ವರ್ಷದಿಂದ ಕೆಲಸ ಮಾಡೋಂಥ ವ್ಯಕ್ತಿ ಈಗ ಸಾಕ್ಷಿ ಹೇಳಲಿಕ್ಕೆ ಕೋರ್ಟ್ ಮುಂದೆ ಹಾಜರಾಗಿದ್ದ. ಅವನನ್ನ ಕಪ್ಪು ಬಟ್ಟೆಯಿಂದ ಮುಚ್ಚಿ ಯಾರಿಗೂ ಕಾಣದ ರೀತಿಯಾಗಿ ಸಾಕ್ಷಿ ಹೇಳಲಿಕ್ಕೆ ಕರ್ಕೊಂಡು ಹೋಗಿದ್ದು ಎಲ್ಲಾನು ಈಗ ಎಲ್ಲ ಕಡೆ ಫುಲ್ಲು ಧರ್ಮಸ್ಥಳದ್ದೇ ವೈರಲ್ ಆಗ್ತಿದೆ. ಆದ್ರೆ ಕರ್ಮ ಏನಂತಂದ್ರೆ ನಮ್ಮ ಮಾಧ್ಯಮಗಳಲ್ಲಿ ಎಲ್ಲೂ ತೋರಿಸ್ತಾ ಇಲ್ಲ, ಸೌಜನ್ಯ ಕೇಸಿನ ಬಗ್ಗೆ ಆಗ್ಲಿ ಧರ್ಮಸ್ಥಳದ ಬಗ್ಗೆ ಆಗ್ಲಿ. ನೋಡಿ, ಆ ಮನುಷ್ಯ ನೂರಾರು ನೂರಾರು ಅಂದ್ರೆ ಹೆಚ್ಚು ಕಮ್ಮಿ ಏನಂದ್ರು ಒಂದು ನೂರಾರು ಹೆಣಗಳನ್ನ ಹೂತಾಕಿದ್ರಂತೆ, ಕೊಲೆ ಮಾಡಿರ್ತಕ್ಕಂಥ ಹೆಣಗಳನ್ನ. ಅದು ಏನು ಜಾಸ್ತಿ ವಯಸ್ಕರ ಹೆಣ್ಣು ಮಕ್ಕಳನ್ನೇ ಹೂತಾಕಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಬಂದ್ಬಿಟ್ಟು ಈಗ ಸಾಕ್ಷಿ ಹೇಳಲಿಕ್ಕೆ ಬಂದಿದ್ದಾನೆ. ಸೊ ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಸೌಜನ್ಯ ಕೇಸು ಇವಾಗ 12ರಿಂದ 13ನೇ ವರ್ಷಕ್ಕೆ ಬಂತು, ಇನ್ನೇನ್ ಕೇಸ್ ಮುಚ್ಚು ಹೋಯ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಅದು ಕೇಸ್ ಈಗ ಓಪನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಖಂಡಿತ ನ್ಯಾಯ ಸಿಗುತ್ತಂತ ಹೇಳ್ಬಿಟ್ಟು ಎಲ್ಲರಿಗೂ ಅನಿಸ್ತಾ ಇದೆ. ನೋಡ್ಬೇಕು ಅದು ಮುಂದೆ ಎಲ್ಲಿಗೆ ಹೋಗಿ ನಿಂದಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, 17 ವರ್ಷದಿಂದ ನಾನು ಟ್ರಾವೆಲಿಂಗ್ ಫೀಲ್ಡಲ್ಲೇ ಇದ್ದೀನಿ. ಸುಮಾರು ಎಲ್ಲಿ ಅಂದ್ರೆ ಒಂದು 12ರಿಂದ 13 ಲಕ್ಷ ಕಿಲೋಮೀಟರ್ ಟ್ರಾವೆಲಿಂಗೇ ಮಾಡಿದ್ದೀನಿ. ಆಮೇಲೆ ಸುಮಾರು ಊರುಗಳು ಸುತ್ತಿದ್ದೀನಿ. ಯಾವ ಊರಲ್ಲಿ ಹೇಗೆ ಜನ, ಆಮೇಲೆ ಯಾವ ಊರಲ್ಲಿ ಯಾವ ಥರ ಫುಡ್ಡು, ಯಾವ ಊರಲ್ಲಿ ಯಾವ ಥರ ಬೆಳೆ, ಯಾವ ಊರಲ್ಲಿ ಹೇಗೆ ವಾತಾವರಣ ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಯಾಕೆಂತಂದ್ರೆ ನಾನು ಮಾಡಿರೋ ಕೆಲಸನೇ ಅದೇ ಕೆಲಸನೇ ಜಾಸ್ತಿ ಮಾಡಿರೋದು. ನನಗೆ ದೇವ್ರ ಮೇಲೆ ತುಂಬಾ ಅಪಾರವಾದ ನಂಬಿಕೆ ಇದೆ. ನೀವು ನಂಬ್ತೀರಾ ಇಲ್ಲ, ನನ್ನ ಕಾರ್ ಮೇಲೆ ಕಾಣ್ತಾ ಇದೆ ಅಲ್ವಾ ಧರ್ಮಸ್ಥಳದ ಸ್ಟಿಕ್ಕರು. 13 ವರ್ಷ ಆಗಿದೆ ನಾನು ಹಾಕ್ಸಿ. ಮಂಜುನಾಥ್ ಮೇಲೆ ಅಷ್ಟು ಭಕ್ತಿ, ಧರ್ಮಸ್ಥಳ ಅಂದ್ರೆ ಅಷ್ಟು ಖುಷಿ. ಈಗ ನಾನು ನೇರವಾಗಿ ಹೇಳ್ತಿದ್ದೀನಿ ಕೇಳಿ, ಧರ್ಮಸ್ಥಳ ಅಂದ್ರೆ ಭಯ ಆಗ್ತಾ ಇದೆ. ಯಾಕೆ? ಮೊದಲೆಲ್ಲ ಒಬ್ಬರೇ ಮಹಿಳೆಯರು ಹೋಗ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥ ದರ್ಶನ ಮಾಡ್ಕೊಂಡ್ ಬರೋಂಥ ಒಂದು ನಂಬಿಕೆ ಇತ್ತು. ಈಗ ಒಬ್ಬ ಒಂಟಿ ಮಹಿಳೆ ಒಬ್ಬರೇ ಅಂದ್ರೆ ಒಬ್ರಿಬ್ರು ಹೆಣ್ಮಕ್ಳು ಹೋಗ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಲಿಕ್ಕೆ ಭಯ ಆಗ್ತಾ ಇದೆ. ಆ ರೀತಿ ಭಯ ಕಾಡ್ತಾ ಇದೆ ನಮಗೆ. ಯಾಕಂದ್ರೆ ಅಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳು ಏನಾದ್ರು ನೋಡ್ಬಿಟ್ರೆ ನಾವು ಬಾಯಲ್ಲಿ ಬೆರಳಿಟ್ಕೋಬೇಕು, ಆ ರೀತಿಯಾಗಿ ಕೊಲೆಗಳಾಗಿದ್ದಾವೆ. ಆ ಕೊಲೆಗಳಿಗೆ ಇದುವರೆಗೂ ಎಲ್ಲೂ ಉತ್ತರನೇ ಸಿಕ್ಕಿಲ್ಲ. ಹೋಗ್ಲಿ ಬಿಡಿ, ಸಿಗದೇ ಇದ್ರು ಓಟೋಯ್ತು. ಸರ್ಕಾರ ಯಾಕೆ ಕಣ್ಣು ಮುಚ್ಚಿ ಕೂತಿದೆ ಈ ವಿಷಯದಲ್ಲಿ? ಮೀಡಿಯಾದವ್ರು ಯಾಕೆ ಕಣ್ಣು ಮುಚ್ಚಿ ಕೂತಿದ್ದಾರೆ ಈ ವಿಷಯದಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ ನನಗಂತೂ. ಚಿತ್ರನಟ ದರ್ಶನ್ದು ಒಂದು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಮಾಧ್ಯಮದವರು 3ರಿಂದ 4 ತಿಂಗಳು ಯಾಕೆ ಒಂದು 5ರಿಂದ 6 ತಿಂಗಳು ಕಂಟಿನ್ಯೂಸ್ ಆಗಿ ತೋರಿಸಿದ್ರು ಯಾರು ನ್ಯೂಸ್ ಸರಿ. ಇದೇ ಮಾಧ್ಯಮಗಳು ಸೌಜನ್ಯ ಕೇಸ್ ಆಗಲಿ ಧರ್ಮಸ್ಥಳದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅಂತ ನನ್ನ ಪ್ರಶ್ನೆ. ಸೊ ನೀವೇ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಒಬ್ರಿಗೊಂದು ಇನ್ನೊಬ್ರಿಗೊಂದು ನ್ಯಾಯ ತೋರಿಸ್ಬಾರ್ದು ಯಾವತ್ತೂ, ಎಲ್ಲರಿಗೂ ಒಂದೇ ನ್ಯಾಯ ಇರ್ಬೇಕಂತ ಹೇಳ್ಬಿಟ್ಟು ನನ್ನ ಆಸೆ. ಮೀಡಿಯಾದವ್ರು ಯಾಕೆ ಈ ರೀತಿಯಾಗಿ ಮಲ್ತಾಯಿ ಧೋರಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನಗಂತೂ ಅರ್ಥ ಆಗ್ತಾ ಇಲ್ಲ. ನೋಡ್ರಿ, ಎಡಪಂಥಿಯವರು ಬಲಪಂಥಿಯವರು ಅಂತ ಹೇಳ್ಬಿಟ್ಟು ಹೇಳ್ತಿರಲ್ಲ, ಎಡಪಂಥಿಯವರಾಗ್ಲಿ ಬಲಪಂಥಿಯವರಾಗ್ಲಿ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳಿಗೆ ಯಾರು ಹೊಣೆ ಅಂತ ಹೇಳ್ಬಿಟ್ಟು ನೀವೇ ಉತ್ತರ ಕೊಡಬೇಕಾಗುತ್ತೆ, ಆಯ್ತಾ? ಯಾರನ್ನ ಬೆಟ್ ಮಾಡಿ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು ನೀವೇ ಉತ್ತರ ಕೊಡಬೇಕಾಗುತ್ತೆ. ಯಾರ್ಯಾರು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಅದಕ್ಕೆಲ್ಲ ನೀವೇ ಹೋಗಿ ಉತ್ತರ ಕೊಡಬೇಕಾಗುತ್ತೆ. ಯಾರ್ಯಾರು ಹೋಗ್ಬಿಟ್ಟು ಹೇಳಿರ್ತಕ್ಕಂಥ ವಿಡಿಯೋ ಮಾಡಿರೋರಿಗೆ ಆಗಲಿ ಅಥವಾ ಬೇರೆಯವರಿಗೆ ಆಗಲಿ ಇದು ಮಾಡಿದ್ರು ಅದಕ್ಕೆಲ್ಲ ನೀವೇ ಉತ್ತರ ಕೊಡಬೇಕಾಗುತ್ತೆ. ಅಲ್ಲಿ ಸರಣಿ ಕೊಲೆಗಳಾಗಿದಾವಲ್ಲ, ನೂರಾರು ಕೊಲೆಗಳಿಗೆ ಯಾರು ಕಾರಣಕರ್ತರಂತ ಬಿಟ್ಟು ಅದನ್ನೆಲ್ಲ ಪ್ರೊಟೆಸ್ಟ್ಗಳು ಮಾಡಿದಾರಲ್ಲ, ಅದಕ್ಕೆಲ್ಲ ನೀವೇ ಉತ್ತರ ಕೊಡಬೇಕಾಗುತ್ತೆ. ನಮಗಿಂತ ಚೆನ್ನಾಗಿ ಲೋಕಲ್ನವ್ರನ್ನ ತಿಳ್ಕೊಂಡಿದ್ದಾರೆ. ಆ ಲೋಕಲ್ನವ್ರನ್ನ ಹೋಗಿ ಕೇಳಿದ್ರೆ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಮಹೇಶ್ ತಿಮರೋಡಿ, ಆಮೇಲೆ ಪ್ರಕಾಶ್, ಇನ್ನೊಬ್ರು ಯಾರು ಇದು ಇವ್ರು ಇದಾರಲ್ಲ, ಅವ್ರನ್ನ ಹೋಗಿ ಕೇಳಿದ್ರೆ ಬಹಳ ಚೆನ್ನಾಗಿ ನಿಮಗೆ ಗೊತ್ತಾಗುತ್ತೆ. ನಾವು ಹೇಳೋದ್ ಬೇಕಾಗಿಲ್ಲ ನಿಮಗೆ. ನೀವು ಧರ್ಮಸ್ಥಳದಲ್ಲಿ ಇದುವರೆಗೂ ಆಗಲಿ ಒಂದು ಒಳ್ಳೆ ಹೋಟ್ಲಲ್ಲಿ ಊಟ ಮಾಡ್ಬಿಟ್ಟು ಬಂದಿದ್ದೀನಿ ಅಂತ ಯಾರಾದರೂ ಹೇಳ್ಬಿಡ್ಲಿ ನೋಡೋಣ ಧೈರ್ಯವಾಗಿ, ಆಯ್ತಾ? ನಾನು ಸುಮಾರು 17 ವರ್ಷದಿಂದ ಧರ್ಮಸ್ಥಳಕ್ಕೆ ಒಂದು 500ರಿಂದ 600 ಸಲ ಹೋಗಿ ಬಂದಿದ್ದೀನಿ. ಅವೇ ಹೋಟ್ಲೇ ಇದಾವೆ ಹೊತ್ತು, ಅವೇ ಜನ ಅವರೇ ಇದಾರೆ ಹೊತ್ತು ಬೇರೆ ಯಾರೂ ಬದಲಾವಣೆ ಆಗಿಲ್ಲ. ಯಾವುದಾದ್ರೂ ಒಂದು ಹೊಸ ಹೋಟೆಲ್ಗೂ ಅವಕಾಶ ಕೂಡ ಕೊಟ್ಟಿಲ್ಲ. ಅದು ಹೊಸ ಹೋಟೆಲ್ ಬಂದಿದ್ರೆ ಒಳೆಯಿಂದ ಆಚೆ ಇದಾವೆ, ಒಳೆಯಿಂದ ಒಳಗಡೆ ಯಾವ ಹೊಸ ಹೋಟೆಲ್ಗಳು ಓಪನ್ ಆಗಿಲ್ಲ. ಅಲ್ಲಿ ವ್ಯಾಪಾರಸ್ಥರು ಇದಾರಲ್ಲ, ಎಲ್ಲ ಪ್ರತಿಯೊಬ್ರು ಅಲ್ಲಿ ಧರ್ಮಸ್ಥಳದ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋರು ಬಿಟ್ರೆ ಬೇರೆ ಯಾರು ಅಲ್ಲಿ ಇಲ್ಲ. ಇಡೀ ಧರ್ಮಸ್ಥಳ ನೀವು ಹುಡುಕಿದ್ರು ಒಬ್ಬ ಭಿಕ್ಷುಕ ಕೂಡ ಸಿಗಲ್ಲ. ಸಾರಿ, ಕಾಲ್ ಬಂತು, ಕಟ್ಟಾಯ್ತು, ವಿಡಿಯೋ ಅರ್ಧಕ್ಕೆ ಸ್ಟಾಪ್ ಆಯ್ತು. ನೋಡಿ, ಎಲ್ಲಿಗೆ ಹೇಳ್ತೀನಿ ಅಂದ್ರೆ, ನೋಡಿ ಈಗ ಸಾಕ್ಷಿ ಸಮೇತ ಒಬ್ಬ ಅಲ್ಲೇ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, 20 ವರ್ಷದಿಂದ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಈಗ ನಾನು ಸಾಕ್ಷಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾನೆ. ಅವನಿಗೆ ಮೇನ್ ಬೇಕಾಗಿರೋದಂದ್ರೆ ಪ್ರೊಟೆಕ್ಷನ್. ಅವನ್ನ ಸೇಫ್ ಆಗಿಡೋದೇ ಒಂದು ದೊಡ್ಡ ಕೆಲಸ. ಆಮೇಲೆ ಆ ಸಾಕ್ಷಿಯಲ್ಲಿ ಯಾರ್ಯಾರು ಇದ್ದಾರೆ ಅದು ಮೇನ್ ಇಂಪಾರ್ಟೆಂಟ್. ಅವನು ಹೇಳಿರ್ತಕ್ಕಂಥ ಸಾಕ್ಷಿ ಹೊರಗಡೆ ಪಬ್ಲಿಕ್ ಮಾಡ್ತಾರ ಅಥವಾ ಹೇಳ್ಬಿಟ್ಟು ಇಂಥರೇ ಸಾಕ್ಷಿ ಅಂತ ಹೇಳ್ಬಿಟ್ಟು ಬಯಲ್ ಮಾಡ್ತಾರ, ಅದನ್ನೆಲ್ಲ ನಾವು ಇವಾಗ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಾಗುತ್ತೆ. ಪ್ರತಿಯೊಬ್ಬರೂ ಸೌಜನ್ಯ ಪರ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ಅವ್ರವ್ರ ಬಗ್ಗೆ, ಅವ್ರವ್ರ ಮನಸ್ಸಲ್ಲಿರ್ತಕ್ಕಂಥ ಬಗ್ಗೆ ಹೊರ ಹಾಕ್ತಿದ್ದಾರೆ.
ಏ ಅಪ್ಪ, ಧರ್ಮಸ್ಥಳ ಬಗ್ಗೆ ಏನಾದ್ರು ಮಾತಾಡಿದ್ರೆ ಏನಾದ್ರು ಮಾಡ್ಬಿಡ್ತಾರ ಅನ್ನೋ ಥರ ಒಂದು ಜನಕ್ಕೆ ಭಯ ಇತ್ತು ಮೊದಲು. ರೀ, ಧರ್ಮಸ್ಥಳ ಅನ್ನೋದು ಅಲ್ಲದು, ಅದೊಂದು ಗ್ರಾಮ ರೀ. ಆ ಊರಿನ ಬಗ್ಗೆ ಮಾತಾಡ್ಲಿಕ್ಕೆ ಭಯ ಏನಕ್ಕೆ ಬೇಕು? ಯಾಕ್ರಿ ಭಯ ಬೇಕು? ಧರ್ಮಸ್ಥಳ ಅನ್ನೋದು ಒಂದು ಗ್ರಾಮ. ಆ ಧರ್ಮಸ್ಥಳದಲ್ಲಿ ನೆಲೆಸಿರ್ತಕ್ಕಂಥ ಮಂಜುನಾಥ ಸ್ವಾಮಿ, ಆ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ಮಾತಾಡಿ. ಯಾಕೆ ಯಾಕೆ ಹೆದರ್ಬೇಕು? ಜನ ನಾವು ಎಲ್ಲಿ ತನಕ ಎದುರ್ತೀವೋ ಅಲ್ಲಿ ತನಕ ನಮ್ಮನ್ನ ಎದುರ್ಸರೇ ಇರ್ತಾರೆ, ತಿಳ್ಕೊಳ್ಳಿ. ನಾವು ಎಲ್ಲಿ ತನಕ ಮೋಸ ಹೋಗ್ತೀವೋ ಅಲ್ಲಿ ತನಕ ನಮಗೆ ಮೋಸ ಮಾಡೋರೇ ಸಿಗ್ತಾರೆ. ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಎಡಪಂಥಿ ಬಲಪಂಥಿಯವರು ಅಂತ ಹೇಳ್ತಾರಲ್ಲ, ನಾವು ಯಾವ ಪಂಥಿಗೂ ಸೇರಿದವರಲ್ಲ. ಅವ್ರಿಗಿಬ್ರಿಗೂ ಒಂದು ಮಾತು ಹೇಳ್ತೀನಿ ಕೇಳಿ. ಸಮಾಜ ಇವತ್ತು ಯಾವ ಮಟ್ಟಿಗೆ ಹೋಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹೇಗಿದೆ, ಎಲ್ಲ ನೋಡಿದ್ರು ಕೊಲೆಗಳು, ಎಲ್ಲ ನೋಡಿದ್ರು ಆಕ್ಸಿಡೆಂಟ್ಗಳು, ಎಲ್ಲ ನೋಡಿದ್ರು ಈಗಿನ ಪರಿಸ್ಥಿತಿ ಹಂಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೌಜನ್ಯಗೆ ನ್ಯಾಯ ಸಿಗಬೇಕು, ಸಿಗಬೇಕು, ಸಿಗಬೇಕಂತ ಹೇಳ್ಬಿಟ್ಟು 14, 13, 12ರಿಂದ 13 ವರ್ಷದಿಂದ ಹೋರಾಡ್ತಿದಾರಲ್ಲ, ಆ ಹೋರಾಟಗಾರರಿಗೆ ಇವಾಗ ಒಂದು ಚೂರು ಖುಷಿಯಾಗಿದೆ ಅಂತ ನನ್ನ ಅನಿಸಿಕೆ. ಯಾಕೆಂತಂದ್ರೆ ಇವತ್ತಲ್ಲ ನಾಳೆ ಸಾಕ್ಷಿ ಸಿಕ್ತು. ನಮ್ಮನೆ ಹೆಣ್ಮಕ್ಳಾಗ್ಲಿ ನಿಮ್ಮನೆ ಹೆಣ್ಮಕ್ಳಾಗ್ಲಿ ಆ ಪರಿಸ್ಥಿತಿಯಲ್ಲಿ ಇದ್ದಿದ್ರೆ ಯಾರಿಗೆ ಏನಾಗಿರೋದು ಅರ್ಥ ಮಾಡ್ಕೊಳ್ಳಿ. ಇವತ್ತು ಹೆಣ್ಣಿಗೆ ನಾವು ಗೌರವ ಕೊಡ್ಬೇಕಾಗಿರೋ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಇವತ್ತು ಹೆಣ್ಣನ್ನ ಬೀದಿ ಬಿಕಾರಿಯಾಗಿ ನೋಡೋಂಥ ಪರಿಸ್ಥಿತಿ ಬಂದಿದೆ. ಯಾರ ಮನೆ ಹೆಣ್ಮಕ್ಳಾದ್ರೂ ಒಂದೇ ತಾನೇ. ಬೇರೆಯವ್ರ ಹೆಣ್ಮಕ್ಳಾಗ್ಲಿ ನಮ್ಮನೆ ಹೆಣ್ಮಕ್ಳಾಗ್ಲಿ ಎಲ್ಲರಿಗೂ ನಾವು ಒಂದೇ ರೆಸ್ಪೆಕ್ಟ್ ಕೊಡ್ಬೇಕು. ಮಂಜುನಾಥ ಸ್ವಾಮಿ ಖಂಡಿತ ಇದನ್ರಿ, ಎಲ್ಲೂ ಹೋಗಿಲ್ಲ ನನಗಂತೂ. ಆ ಸಾಕ್ಷಿ ಈಗ ಹೇಳಲಿಕ್ಕೆ ಬಂದಿದ್ರಲ್ಲ, ಖಂಡಿತ ಅಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳಿಗೆ ಒಂದು ಮುಕ್ತಿ ಸಿಗುತ್ತೆ, ಮುಂದೆ ಒಂದು ಒಳ್ಳೆ ಮಾರ್ಗ ಸಿಗುತ್ತೆ ಧರ್ಮಸ್ಥಳಕ್ಕೆ ಅನ್ನೋದು ನನ್ನ ನಂಬಿಕೆ. ಯಾಕೆಂತಂದ್ರೆ ಈಗ ಅಲ್ಲಿ ನಡೆದಿರ್ತಕ್ಕಂಥ ಕೊಲೆಗಳು ನೋಡಿದ್ರೆ ನಾವು ಧರ್ಮಸ್ಥಳಕ್ಕೂ ಹೋಗ್ಲಿಕ್ಕೇನೆ ಕುಟುಂಬ ಸಮೇತವಾಗಿ ಭಯ ಆಗಿದೆ. ಯಾಕೆಂತಂದ್ರೆ ಮೂಲ ದೇವಸ್ಥಾನ ಕದ್ರಿ ಮಂಜುನಾಥ ದೇವಸ್ಥಾನ ಇದೆ, ಭಯ ಪಡಂಗಿಲ್ಲ. ದೇವರೊಬ್ಬನೇ ನಾಮಾಲ. ನೀವು ಎಲ್ಲಿ ಬೇಕಾದ್ರೂ ದೇವ್ರನ್ನ ಹೋಗಿ ಕೈ ಮುಗಿಬೋದು, ಇಂಥ ಜಾಗದಲ್ಲೇ ಅಂತ ಏನ್ ಬೇಕಾಗಿಲ್ಲ. ನಮ್ಮ ಮನಸ್ಸಲ್ಲಿ ಇರಬೇಕು. ಮೇನ್ ಏನಂದ್ರೆ ಭಕ್ತಿ ನಮ್ಮ ಮನಸ್ಸಲ್ಲಿ ಇರಬೇಕು. ತೋರ್ಪಡಿಕೆಗೋಸ್ಕರ ಯಾವತ್ತೂ ನಾವು ದೇವ್ರನ್ನ ತೋರ್ಸಕ್ ಹೋಗ್ಬಾರ್ದು, ಓಕೆನಾ? ಕದ್ರಿ ಮಂಜುನಾಥ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ. ಇದೇ ಮಂಜುನಾಥನೇ ಇರೋದು ಕದ್ರಿಯಲ್ಲಿ. ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ ಅಂತ ನಂಬಿಕೆ ಖಂಡಿತ ನಾವು.